ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನುವಂಥದ್ದು ಬಂದಿದೆ. ಇನ್ನು ಮುಂದೆ ಅಕ್ಕಿ ಜೊತೆಗೆ ಈ ಒಂದು 9 ವಸ್ತುಗಳು ಅನ್ನುವಂಥದ್ದು ಸರ್ಕಾರವು ಕೊಡಲು ಮುಂದಾಗಿದೆ. ಈ ರೀತಿಯ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ರೆ ಈ ಎಲ್ಲ ವಸ್ತುಗಳನ್ನು ನೀವು ಪಡೆಯಲು ಅರ್ಹರಾಗಿರ್ತೀರಾ. ಹಾಗಾದರೆ ರಾಜ್ಯ ಸರ್ಕಾರವು ಯಾವೆಲ್ಲ ವಸ್ತುಗಳನ್ನು ನೀಡಲು ಮುಂದಾಗಿದೆ, ಈ ಒಂದು ವಸ್ತುಗಳನ್ನು ಯಾರೆಲ್ಲ ಪಡೆಯಬಹುದಾಗಿದೆ ಮತ್ತು ಯಾವಾಗಿಂದ ಸರ್ಕಾರವು ಈ ಒಂದು ವಸ್ತುಗಳನ್ನು ನೀಡಲು ಮುಂದಾಗ್ತಾ ಇದೆ, ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಇವಾಗಲೇ ನಮ್ಮ ಪೇಜನ್ನು ಫಾಲೋ ಮಾಡಿ.
ಇವಾಗಲೇ ರಾಜ್ಯ ಸರ್ಕಾರವು 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ಅಕ್ಕಿ ಹಣವನ್ನು ಕೊಡ್ತಾ ಇರುವಂಥದ್ದು. ಇನ್ನು ಮುಂದೆ 5 ಕೆಜಿ ಅಕ್ಕಿ ಸಿಗುತ್ತೆ, ಇನ್ನು ಮುಂದೆ 5 ಕೆಜಿ ಅಕ್ಕಿ ಹಣ ಅನ್ನುವಂಥದ್ದು ಸರ್ಕಾರವು ಬಂದ್ ಮಾಡ್ತಾ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಹೊರಬರ್ತಾ ಇದೆ. ಈ ಒಂದು 5 ಕೆಜಿ ಅಕ್ಕಿ ಹಣದ ಬದಲಾಗಿ ಈ ಒಂದು ವಸ್ತುಗಳನ್ನು ನೀಡಲು ಇವಾಗ ಸರ್ಕಾರವು ಮುಂದಾಗಿದೆ. ದೇಶದಲ್ಲಿ ಬರೋಬ್ಬರಿ 90 ಕೋಟಿ ಜನರಿಗೆ ಉಚಿತ ರೇಷನ್ ಅಕ್ಕಿಯನ್ನ ಕೇಂದ್ರ ಸರ್ಕಾರವು ನೀಡ್ತಾ ಇರುವಂಥದ್ದು. ಇವಾಗ ಕೇಂದ್ರ ಸರ್ಕಾರವು ಈ ಒಂದು ಯೋಜನೆಯನ್ನ ಜಾರಿಗೊಳಿಸ್ತಾ ಇದೆ. ಇದರ ಜೊತೆಗೆ ಇವಾಗ 9 ವಸ್ತುಗಳನ್ನು ನೀಡಬೇಕು ಅಂತ ಕೇಂದ್ರ ಸರ್ಕಾರವು ಒಂದು ನಿರ್ಧಾರವನ್ನು ಕೈಗೊಂಡಿದೆ. ಹಾಗಾದರೆ ಕೇಂದ್ರ ಸರ್ಕಾರವು ಜಾರಿಗೊಳಿಸ್ತಾ ಇರುವಂತಹ ಆ ಒಂದು 9 ವಸ್ತುಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಕೇಂದ್ರ ಸರ್ಕಾರವು ನೀಡ್ತಾ ಇರುವಂತಹ 9 ವಸ್ತುಗಳು ಯಾವ್ಯಾವು ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಮೊದಲನೇದಾಗಿ ಗೋಧಿ, ಜೋಳ, ಸಕ್ಕರೆ, ಬೇಳೆಕಾಳುಗಳು, ಉಪ್ಪು, ಸಾಸಿವೆ, ಎಣ್ಣೆ, ಸೋಯಾಬೀನ್ ಹಿಟ್ಟು ಮತ್ತು ಮಸಾಲೆ ಪದಾರ್ಥಗಳನ್ನು ಉಚಿತವಾಗಿ ಸರ್ಕಾರವು ನೀಡಲು ಇವಾಗ ಮುಂದಾಗಿದೆ. ಅಂದರೆ ಇವಾಗ ರಾಜ್ಯ ಸರ್ಕಾರದಲ್ಲಿ ಅಕ್ಕಿಯನ್ನು ನೀಡ್ತಾ ಇರುವಂಥದ್ದು. ಇವಾಗ ಅಕ್ಕಿ ಜೊತೆಗೆ ಕೇಂದ್ರ ಸರ್ಕಾರವು ಏನು ಮಾಡ್ತಾ ಇದೆ ಅಂತಂದರೆ ಈ ಒಂದು 9 ವಸ್ತುಗಳನ್ನು ಕೊಡಬೇಕು ಅಂತ ಒಂದು ಸರ್ಕಾರವು ಇವಾಗ ಒಂದು ಪ್ಲ್ಯಾನನ್ನು ಮಾಡ್ತಾ ಇದೆ.
ಮುಖ್ಯವಾಗಿ ಈ ಎಲ್ಲ ವಸ್ತುಗಳನ್ನು ಪಡಿಬೇಕಾದ್ರೆ ನಿಮ್ಮ ಹತ್ರ BPL ಅಥವಾ APL card ಅನ್ನುವಂಥದ್ದು ಇರಬೇಕಾಗುತ್ತೆ. ಅಂದರೆ ರೇಷನ್ ಕಾರ್ಡನ್ನು ಈ ರೀತಿಯಾಗಿ ನೀವು ಹೊಂದಿದ್ರೆ ಮಾತ್ರ ಈ ಒಂದು ವಸ್ತುಗಳನ್ನು ಪಡೆಯಲು ಅರ್ಹರಾಗಿರ್ತೀರಾ ಅಂತ ಸರ್ಕಾರವು ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸದ್ಯ ಇದು ಇನ್ನೂ ಕೂಡ ಜಾರಿಯಲ್ಲಿಲ್ಲ. ಸದ್ಯದಲ್ಲಿ ಈ ಒಂದು ಕೇಂದ್ರ ಸರ್ಕಾರವು ಈ ಒಂದು ಯೋಜನೆಯನ್ನು ಜಾರಿಗೊಳಿಸುವುದಾಗಿ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಸದ್ಯದಲ್ಲೇ ನಿಮಗೆ ಅಕ್ಕಿ ಜೊತೆಗೆ ಈ ಒಂದು 9 ವಸ್ತುಗಳನ್ನು ನೀಡುವುದಾಗಿ ಒಂದು ಭರವಸೆಯನ್ನು ಇವಾಗ ಸರ್ಕಾರವು ನೀಡ್ತಾ ಇದೆ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಈ ಒಂದು 9 ವಸ್ತುಗಳನ್ನು ಎಲ್ಲ ಬಡವರಿಗೂ ಕೂಡ ತಲುಪುವಂತೆ ಆ ಸರ್ಕಾರವು ಒಂದು ನಿರ್ಧಾರವನ್ನು ಮಾಡಲಿ ಅಂತ ಹೇಳ್ತಾ, ಸರ್ಕಾರವು ನೀಡುತ್ತಿರುವಂತಹ ಈ ಒಂದು 9 ವಸ್ತುಗಳನ್ನು ನೀಡಬೇಕಾ ಅಥವಾ ನೀಡಬಾರ್ದಾ ಎಂಬುದನ್ನು ನಿಮ್ಮ ಒಂದು ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ನಮ್ಮ ಪೇಜನ್ನ ಫಾಲೋ ಮಾಡಿ. ಹಾಗೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ಸ್ ಅನ್ನುವಂಥದ್ದು ಈ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.